ವಂದೇ ಮಾತರಂ, ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ.
ಸರ್ವರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನನ್ನ ಹೆಸರು ಧಾರಿಣಿ ಉಪಾಧ್ಯ ಬಿ. ನಾನು ಭುವನೇಂದ್ರ ಪ್ರೌಢಶಾಲೆಯಲ್ಲಿ 8ನೇ ತರಗತಿಯ ಕನ್ನಡ ಮಾಧ್ಯಮದಲ್ಲಿ ಓದುತ್ತಿದ್ದೇನೆ. ಅಪಿ ಸುವರ್ಣ ಮೈಲಂಕ ನ ಮೇ ರೋಚತಿ ಲಕ್ಷ್ಮಣ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ. ಶ್ರೀರಾಮನು ಲಕ್ಷ್ಮಣನಿಗೆ ಹೇಳಿದ ಮಾತು ಇದಾಗಿದ್ದು, ಲಂಕೆಯು ಸ್ವರ್ಣದಿಂದ ಕೂಡಿದ್ದರೂ ಸಹ ಜನನಿ ಮತ್ತು ಜನ್ಮಭೂಮಿಯೇ ಸ್ವರ್ಗಕ್ಕಿಂತಲೂ ಮಿಗಿಲು. ಆತ್ಮೀಯರೇ, ಆಗಿನ್ನೂ ವಿಶ್ವದಲ್ಲಿ ಸಂಸ್ಕೃತಿಯ ಸೂರ್ಯೋದಯವೇ ಆಗಿರದ ವೇಳೆಯಲ್ಲಿ ವಿಶ್ವ ಮಾನವರಿಗೆ ಜೀವನ ಮಾರ್ಗದರ್ಶನ ನೀಡುತ್ತಿದ್ದ ದೇಶ ನನ್ನ ಭಾರತ ಎನ್ನಲು ಬಹಳ ಹೆಮ್ಮೆ ಎನಿಸುತ್ತದೆ. ಸರ್ವಧರ್ಮ ಸಮನ್ವಯದ ಕರ್ಮಭೂಮಿ ಎನಿಸಿದ ಭಾರತದ ಪ್ರಕೃತಿ ವೈವಿಧ್ಯ ವರ್ಣನಾತೀತವಾದುದು. ಇದನ್ನೇ ಬಂಕಿಮಚಂದ್ರ ಚಟರ್ಜಿ ಅವರು ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯ ಶ್ಯಾಮಲಾಂ ಮಾತರಂ ಎಂದು ಶ್ರದ್ಧೆಯಿಂದ ಹಾಡಿದ್ದಾರೆ. ಹಿಂದಿನ ಗರಿಮೆಯನ್ನು ಉಳಿಸಿಕೊಂಡು ಸರ್ವೇ ಜನಾಃ ಸುಖಿನೋ ಭವಂತು ಎಂಬ ತತ್ವವನ್ನು ಸಾರಿದ ನನ್ನ ದೇಶದ ಬಗ್ಗೆ ಇಕ್ಬಾಲ್ ಕವಿ ಹಾಡಿರುವ ಸಾರೆ ಜಹಾನ್ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರ ಎಂಬ ಗೀತೆಯು ನನ್ನ ಸ್ಮರಣೆಗೆ ಬರುತ್ತಿದೆ. ಮುಗಿಲಿನಂತೆ ವಿಶಾಲವಾದ, ಸಾಗರದಂತೆ ಆಳವಾದ ಸಂಸ್ಕೃತಿ ಪರಂಪರೆ ನಮ್ಮ ದೇಶದ್ದು. ಇಂತಹ ಶ್ರೇಷ್ಠ ಪರಂಪರೆಯನ್ನು ಹೊಂದಿದ್ದ ಸಂಪದ್ಭರಿತ ನಾಡು ವಿದೇಶಿಯರ ಕುಟಿಲ ನೀತಿಯ ಫಲ, ದೇಶೀಯರ ಮುಗ್ಧತೆ ಮತ್ತು ಅನೈಕ್ಯತೆಯಿಂದಾಗಿ ಸುಮಾರು 2 ಶತಮಾನಗಳಿಗೂ ಹೆಚ್ಚು ಕಾಲ ಬ್ರಿಟಿಷರ ದಾಸ್ಯ ಶೃಂಖಲೆಯಲ್ಲಿ ಸಿಲುಕಿ ನರಳುವಂತಾಯಿತು. ಈ ಸಂದರ್ಭದಲ್ಲಿ ಸಹಸ್ರಾರು ಮಂದಿ ಸಮಾನ ಮನಸ್ಕರ ತ್ಯಾಗ ಬಲಿದಾನದ ಫಲವಾಗಿ ಆಗಸ್ಟ್ 15, 1947ರಂದು ಸ್ವಾತಂತ್ರ್ಯ ಕಂಡಿತು. ಈ ಸವಿನೆನಪಿನಲ್ಲಿ ಆಚರಿಸುವ ರಾಷ್ಟ್ರೀಯ ಹಬ್ಬವೇ ಈ ಶುಭ ದಿನವಾಗಿದೆ. ಆತ್ಮೀಯರೇ, ಸ್ವಾತಂತ್ರ್ಯವಿಲ್ಲದ ಬದುಕು ಬಂಗಾರದ ಪಂಜರದಲ್ಲಿರುವ ಗಿಳಿಯ ಬದುಕಿನಂತೆ. ಸ್ವಾತಂತ್ರ್ಯ ಇದು ದೇವರು ನಮಗೆ ಕೊಟ್ಟವರ. ಈ ವರ್ಷ ನಾವು 78ನೇ ಸ್ವಾತಂತ್ರ್ಯೋತ್ಸವವನ್ನ ಆಚರಿಸುತ್ತಿದ್ದೇವೆ. ದೇಶ ಮೊದಲು, ಯಾವಾಗಲೂ ಮೊದಲು, ಇದು ಈ ವರ್ಷದ ಘೋಷವಾಕ್ಯ. ದೇಶದ ಸಾರ್ವಭೌಮತ್ವಕ್ಕಾಗಿ ನಿಸ್ವಾರ್ಥವಾಗಿ ಹೋರಾಡಿದ ಎಲ್ಲ ಅದಮ್ಯ ಚೇತನಕ್ಕೆ ಗೌರವ ನೀಡುವ ಕ್ಷಣ ಇದಾಗಿದೆ. ಹಿರಿಯರು ಹಾಕಿಕೊಟ್ಟ ಮಾರ್ಗಗಳನ್ನು ಅನುಸರಿಸುವ ಪ್ರತಿಜ್ಞೆ ಮಾಡುವ ಹೆಮ್ಮೆಯ ದಿನ.
ದೇಶದ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಬದ್ಧತೆಯ ದಿನವಾಗಿದೆ. ಸ್ವಾತಂತ್ರ್ಯ, ಸಮಾನತೆ, ನ್ಯಾಯ, ಭ್ರಾತೃತ್ವದ ಕುರಿತು ಚಿಂತಿಸುವ ದೇಶದ ಪುಟ್ಟ ಹಳ್ಳಿಯಿಂದ ಹಿಡಿದು ದಿಲ್ಲಿಯ ತನಕ ದೇಶದ ಪ್ರತಿಯೊಬ್ಬ ಪ್ರಜೆಯ ಸ್ವಾತಂತ್ರ್ಯದ ಸಂಕೇತ ಇದಾಗಿದೆ. ಸ್ವಾತಂತ್ರ್ಯವೆಂಬುದು ಬ್ರಿಟಿಷರು ಕೊಟ್ಟ ಬಳುವಳಿಯಲ್ಲ. ಒಂದೆಡೆ ಅಹಿಂಸಾ ತತ್ವವಾದರೆ ಇನ್ನೊಂದೆಡೆ ಕ್ರಾಂತಿಕಾರಿ ಹೋರಾಟಗಳ ಮಹಿಮೆ. 6-7 ವರ್ಷದ ಬಾಲಕರಿಂದ ಹಿಡಿದು ಶತಮಾನ ದಾಟಿದ ಹಿರಿಯರವರೆಗೂ ಯಾವುದೇ ಭೇದ ಭಾವವಿಲ್ಲದೆ, ಹೆಣ್ಣು ಗಂಡೆಂಬ ತಾರತಮ್ಯವಿಲ್ಲದೆ, ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ, ಕಡಲ ತಡಿಯಿಂದ ಹಿಮಾಚಲದವರೆಗೆ ಮಾಡಿದ ಹೋರಾಟಗಳ ಬಗ್ಗೆ ಕೇಳುತ್ತಾ ಹೋದಾಗ ಕಣ್ಣಂಚಿನಲ್ಲಿ ನೀರಿನೊಂದಿಗೆ ಹೃದಯಾಂತರಾಳದಿಂದ ಹೊರಹೊಮ್ಮುವ ದೇಶ ಪ್ರೇಮ ಅಪಾರವಾದುದು. ಆದರೆ ಇಂದು ಸ್ವಾತಂತ್ರ್ಯವೆಂದರೆ ಅದು ಕೇವಲ ಗಾಂಧಿ, ನೆಹರು, ಶಾಸ್ತ್ರಿ ಈ ಮುಂತಾದವರು ಮಾತ್ರ. ಇವರನ್ನ ಬಿಟ್ಟರೆ ಉಳಿದವರ ಬಗ್ಗೆ ಕಿಂಚಿತ್ತೂ ಪರಿಜ್ಞಾನವೇ ಇಲ್ಲದಂತಾಗಿದೆ. ಆದರೆ ನನ್ನ ಒಳಗಣ್ಣನ್ನು ತೆರೆಸಿದ ಖುದಿರಾಮ್ ಬೋಸ್ರವರನ್ನು ನಾನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳದಿದ್ರೆ ನನ್ನ ಈ ಒಂದು ಭಾಷಣಕ್ಕೆ ಅರ್ಥವೇ ಇಲ್ಲದಂತಾಗುತ್ತದೆ. ಆ ನಿಟ್ಟಿನಲ್ಲಿ ಖುದಿರಾಮ್ ಬೋಸ್ರವರ ಬದುಕಿನ ಜ್ವಲಂತ ನಿದರ್ಶನವನ್ನು ನೆನಪಿನ ಬುತ್ತಿಯಿಂದ ಆಯ್ದು ತಮ್ಮ ಮುಂದೆ ಪ್ರಸ್ತುತಪಡಿಸಲು ಇಚ್ಛಿಸುತ್ತೇನೆ. ಕೇವಲ 18 ವರ್ಷಕ್ಕೆ ನೇಣುಗಂಬಕ್ಕೇರಿದ ಸ್ವಾತಂತ್ರ್ಯ ಯೋಧ ನಿಜವಾಗಿಯೂ ಧೀರ. ವಂದೇ ಮಾತರಂ ಗೀತೆಯಂತೂ ಇವರ ನರನಾಡಿಗಳಲ್ಲಿ ದೇಶ ಪ್ರೇಮ ಉಕ್ಕಿ ಬರುವಂತೆ ಮಾಡಿತ್ತು. ಆ ಕ್ರಾಂತಿಕಾರಿಯು ಅತ್ಯಂತ ಕ್ರೂರಿಯಾದ ಕಿಂಗ್ಸ್ ಫೋರ್ಡ್ ಅನ್ನು ಯಮಲೋಕಕ್ಕೆ ಕಳುಹಿಸಬೇಕೆಂದು ತೀರ್ಮಾನಿಸಿ ಬಾಂಬ್ ಎಸೆದು ಅನಂತರ ಸಿಕ್ಕಿ ಹಾಕಿಕೊಂಡು ಕೇವಲ 18 ವರ್ಷಕ್ಕೆ ನೇಣುಗಂಬಕ್ಕೇರಿದರು. ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ಸುಖದೇವ್ ಮುಂತಾದವರ ಹೆಸರನ್ನ ನಾವು ಕೇಳಿದ್ದೇವೆ. ಮುಯಿಗೆ ಮುಯಿ ಅಥವಾ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು ಎಂಬ ಮಾತಿಗೆ ಬದ್ಧರಾಗಿದ್ದ ಇವರೆಲ್ಲರೂ ಕ್ರಾಂತಿಕಾರಿಗಳು. ಇವರೆಲ್ಲರ ಹೋರಾಟಗಳನ್ನು ನೆನಪಿಸಿಕೊಂಡಾಗ ನನ್ನ ಕೈ ಈಗಲೂ ನಡುಗುತ್ತದೆ. ದೇಶ ಪ್ರೇಮ ಎಂದರೆ ಹೀಗಿರಬೇಕು ಎಂಬುದಕ್ಕೆ ಸಾಕ್ಷಿ ಇವರೆಲ್ಲರೂ ಕೂಡ. 24 ವಯಸ್ಸಿಗೆ ನೇಣುಗಂಬಕ್ಕೇರಿದ ಮಹಾತ್ಮ ಭಗತ್ ಸಿಂಗ್ ಒಂದೆಡೆ ಆದ್ರೆ, ನೀವು ನಿಮ್ಮ ರಕ್ತವನ್ನ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನ ತಂದು ಕೊಡ್ತೇನೆ ಎಂದು ಹೋರಾಟ ಮಾಡುತ್ತಲೇ ಹೇಳಿದ ಆಗಸದಲ್ಲಿ ದಿಗ್ಮೂಢರಾದ ಸುಭಾಷ್ ಚಂದ್ರ ಬೋಸ್ ರವರು ಮತ್ತೊಂದೆಡೆ. ಇವರೆಲ್ಲರೂ ಸಹ ನಮ್ಮ ದೇಶಕ್ಕಾಗಿ ಪ್ರಾಣವನ್ನೇ ತ್ಯಾಗ ಮಾಡಿದವರು. ಸ್ನೇಹಿತರೆ, ಸರ್ದಾರ್ ವಲ್ಲಭಾಯ್ ಪಟೇಲ್ ಇರ್ಬೋದು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇರ್ಬೋದು, ಮೈಲಾರ ಮಹಾದೇವರಿರ್ಬೋದು, ಮಂಗಲ್ ಪಾಂಡೆ ಇರ್ಬೋದು, ಬಂಕಿಮಚಂದ್ರ ಚಟರ್ಜಿ ಇರ್ಬೋದು, ಹೀಗೆ ಹೇಳುತ್ತಾ ಹೋದರೆ ಪಟ್ಟಿ ಬೆಳೆಯುತ್ತಾ ಹೋಗುತ್ತದೆ. ಆದರೆ ನಾವು ಇಂದು ಇಲ್ಲಿ ಮುಖ್ಯವಾಗಿ ನೆನಪಿಸಿಕೊಳ್ಳಬೇಕಾದದ್ದು ಹಲಗಲಿಯರ ಬೇಡರನ್ನ ನಿಶಸ್ತ್ರೀಕರಣದ ಆದೇಶವನ್ನ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಈ ಆದೇಶವನ್ನ ಜಾರಿಗೆ ತಂದಾಗ ಇವರೆಲ್ಲರ ಹೋರಾಟಗಳನ್ನ ಕಂಡರೆ ಮೈಯೊಮ್ಮೆ ಕಂಪಿಸುವುದಂತೂ ನಿಜ.
ಆದರೆ ಇಂದು ಇವರ ಈ ಹೋರಾಟದ ಫಲವಾಗಿ ನಮ್ಮ ಭಾರತ ದೇಶ ಸ್ವಾತಂತ್ರ್ಯಗೊಳ್ಳಲಿಕ್ಕೆ ಸಾಧ್ಯವಾಗಿದೆ. ಸ್ನೇಹಿತರೆ, ಇವರೆಲ್ಲರ ಹೋರಾಟಗಳನ್ನ ಕಂಡಾಗ ನನಗೂ ನನ್ನ ಭಾರತ ದೇಶಕ್ಕೆ ನನ್ನ ಕೈಲಾದ ಸೇವೆಯನ್ನ ಸಲ್ಲಿಸಬೇಕೆಂಬ ಆಸೆ ಮೂಡಿದೆ. ಅವಕಾಶ ಸಿಕ್ಕರೆ ನಾನು ಈ ದೇಶದ ಸೈನಿಕಳಾಗಿ ದೇಶ ಸೇವೆ ಮಾಡಬಲ್ಲೆ. ಇದಕ್ಕೆಲ್ಲ ಸ್ಫೂರ್ತಿ ಖುದಿರಾಮ್ ಬೋಸ್ರವರು ಮತ್ತು ಭಗತ್ ಸಿಂಗ್. ಇವರೀರ್ವರು ಕೂಡ ನನ್ನ ದೇಶಭಕ್ತಿಯನ್ನು ಹೆಚ್ಚಿಸಲಿಕ್ಕೆ ಕಾರಣರಾದವರು. ಸ್ವಾತಂತ್ರ್ಯಕ್ಕಾಗಿ ಸರ್ವ ಬಲಿದಾನಗೈದವರ ಹಾಗೆ ಇಂದಿಗೂ ನಮ್ಮ ದೇಶವನ್ನ ಕಾಯುತ್ತಿರುವ ಎಲ್ಲ ದೇಶ ಪ್ರೇಮಿಗಳಿಗೆ ನನ್ನ ನಮನವನ್ನ ಸಲ್ಲಿಸುತ್ತಾ, ಆತ್ಮೀಯ ಮಿತ್ರರೇ, ಮನಸ್ಸಿನಲ್ಲಿ ಸ್ವಾತಂತ್ರ್ಯ, ಆತ್ಮದಲ್ಲಿ ಹೆಮ್ಮೆ, ಹೃದಯದಲ್ಲಿ ನೆನಪುಗಳ ಬುತ್ತಿಯೊಂದಿಗೆ ನಾವೆಲ್ಲ ಒಟ್ಟಾಗಿ ಸ್ವಾತಂತ್ರ್ಯ ದಿನದಂದು ದೇಶಕ್ಕೆ ನಮಿಸೋಣ, ದೇಶಕ್ಕಾಗಿ ತನು ಮನ ಧನವನ್ನು ಅರ್ಪಿಸೋಣ. ಐಕ್ಯ ಒಂದೇ ಮಂತ್ರ, ಐಕ್ಯ ಒಂದೇ ತಂತ್ರ, ಐಕ್ಯದಿಂದಲೇ ನಾವು ಸ್ವತಂತ್ರ ಎಂಬ ಅರಿವನ್ನು ಹೊಂದೋಣ. ನಮಗಿರುವುದು ಒಂದೇ ರಾಷ್ಟ್ರಧ್ವಜ, ಒಂದೇ ರಾಷ್ಟ್ರಗೀತೆ, ಒಂದೇ ರಾಷ್ಟ್ರ ಲಾಂಛನ, ಒಂದೇ ರಾಷ್ಟ್ರ ಪಕ್ಷಿ, ಒಂದೇ ರಾಷ್ಟ್ರ ಪ್ರಾಣಿ. ನಾವೆಲ್ಲರೂ ಒಂದು, ನಮ್ಮೆಲ್ಲರ ಉಸಿರು ಒಂದು, ವಾಸಿಸುವ ನೆಲ, ಕುಡಿಯುವ ಜಲವೂ ಸಹ ಒಂದೇ. ನಾವೆಲ್ಲರೂ ಸಹ ಭಾರತಾಂಬೆಯ ಮಕ್ಕಳು. ಎಲ್ಲರೂ ಒಟ್ಟಾಗಿ ತಾಯಿ ಭಾರತಿಗೆ ನಮಿಸೋಣ ಎನ್ನುತ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನ ನೀಡ್ತೇನೆ. ವಂದನೆಗಳು. ಜೈ ಹಿಂದ್.